ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂಥ ಕ್ರೀಮಿಶ್ ಪಾಲಿಶ್ದು 2 ಗ್ರಾಮ್ ಗೋಲ್ಡ್ದು ಕಾಪರ್ ನೆಕ್ಲೆಸ್ ಅನ್ನು ತೊಗೊಂಬಂದಿನಿ. ಮಸ್ತಾಗಿದೆ, ಸಖತ್ತಾಗಿದೆ. ಪೆಂಡೆಂಟ್ ಅಂತೂ ಹೈಲೈಟ್ ಆಗಿದೆ. ಕೆಳಗಡೆ ನೋಡಿ, ಕ್ರೀಮಿಶ್ ಪರ್ಲ್ ಇದೆ, ಮೇಲ್ಗಡೆ ಸ್ಟೋನ್ ವರ್ಕ್ ಆಗಿದೆ. ಮತ್ತು ಲಕ್ಷ್ಮಿ ನೋಡ್ತಾ ಇರ್ಬೋದು, ವರ್ಕ್ಮೆನ್ಶಿಪ್ ಬೊಂಬಾಟ ಆಗಿದೆ. ಅದ್ರ ಮೇಲ್ಗಡೆ ಬಂದು ಗ್ರೀನ್, ಪಿಂಕ್ ಮತ್ತು ವೈಟ್ ಸ್ಟೋನಲ್ಲಿ ಡೆಕೋರ್ ಮಾಡಿದ್ದಾರೆ. ಸಖತ್ತಾಗಿದೆ. ಮತ್ತು ಪೆಂಡೆಂಟ್ ರಿಮೂವ್ ಮಾಡಬಹುದು. ಚೈನು ಫಿಕ್ಸ್ ಏನಲ್ಲ. ನೀವು ಆರಾಮಾಗಿ ರಿಮೂವ್ ಮಾಡಿ ಪೆಂಡೆಂಟ್ನ ಬೇರೆದಕ್ಕೂ ಯೂಸ್ ಮಾಡ್ಬೋದು ಅಥವಾ ಚೈನನ್ನೇ ಬೇರೆದಕ್ಕೂ ಯೂಸ್ ಮಾಡ್ಬೋದು. ಅದಕ್ಕೆ ಬ್ಯೂಟಿಫುಲ್ ಆಗಿರುವಂಥ ಇಯರಿಂಗ್ಸ್ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಕೆಳಗಡೆ ಡ್ರಾಪ್ ಟೈಪ್ ಮಾಡಿದ್ದಾರೆ ಲಕ್ಷ್ಮೀದು. ನಂತರ ಮೇಲ್ಗಡೆ ಸ್ಟೋನ್ ವರ್ಕ್ ಮಾಡಿದ್ದಾರೆ. ಇದೆಲ್ಲನೂ ಪುಷಪ್ ಟೈಪು, ಥ್ರೆಡ್ ಟೈಪ್ ಅಲ್ಲ. ಇದಕ್ಕೆ ಬ್ಯಾಕ್ ಸೈಡ್ಗೆ ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಮತ್ತು ಇದನ್ನು ನಾವು ನವರಾತ್ರಿ ಆಫರಲ್ಲಿ ಕೊಡ್ತಾ ಇದ್ದೀವಿ ಸ್ನೇಹಿತರೆ, ಜಸ್ಟ್ 350ಗೆ. ಇವತ್ತು ಹಾಕಿರೋಂಥ ಎಲ್ಲ ಸೆಟ್ಗಳನ್ನು ಕೂಡ 350 ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ಇವತ್ತು ನವರಾತ್ರಿಯಲ್ಲಿ ಒಂದು ಒಳ್ಳೆ ಆಫರನ್ನು ತೊಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, 1 ಗ್ರಾಮ್ ಗೋಲ್ಡು ಶಾರ್ಟ್ ಮಾಂಗಲ್ಯ ಚೈನ್ನ ತೊಗೊಬಂದಿದ್ದೀನಿ. ಇದಂತೂ ತುಂಬಾ ಫೇಮಸ್ ಮಾಂಗಲ್ಯ ಚೈನು. ಇತ್ತೀಚೆಗಂತೂ ಒಂದು ಶಾರ್ಟ್ ತಾಲಿ ಚೈನನ್ನು ಹಾಕ್ಕೊಳ್ಳೋದು ಟ್ರೆಂಡ್ ಅಂತ ಅನಿಸ್ಬಿಡುತ್ತೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು, ಇದು ಒಳ್ಳೆ ಸೂಪರ್ ಆಗಿರುವಂಥ ಡಿಸೈನ್ ಅಂತ ಹೇಳ್ಬೋದು. ನೋಡಿ, ಮೂರು, ನಾಲ್ಕು, ಐದು ಕರಿಮಣಿಯನ್ನು ಹಾಕಿದ್ದಾರೆ. ಎಸ್, ಆರು ಕರಿಮಣಿಯನ್ನು ಹಾಕಿದ್ದಾರೆ. ಆ ಆರು ಕರಿಮಣಿ ಜೊತೆಗೆ ಮಧ್ಯದಲ್ಲಿ ನೋಡಿ, ಮುಡಿ ಚೈನನ್ನು ಹಾಕಿದ್ದಾರೆ. ಸೊ ಆರು ಕರಿಮಣಿ ಜೊತೆಗೆ ಮುಡಿ ಇದೇ ಥರನೇ ಹಾಕೊಂಡು ಬಂದಿದ್ದಾರೆ. ಲೆಂತ್ 18 ಇಂಚಸ್ ಬರುತ್ತೆ. ಒನ್ ಇಯರ್ ವಾರಂಟಿ ಇರುತ್ತೆ. All over Karnataka free shipping. ಸ್ನೇಹಿತರೆ, ಇವತ್ತು ನವರಾತ್ರಿ 350 ಅಂತಲೇ ಒಂದು ಡೇಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನು 24 ಅವರ್ಸ್ ಅಂದರೆ ಒನ್ ಡೇ ಆಫರ್ ಅಂತ ಹೇಳ್ಬೋದು. ಇವತ್ತು ಇದನ್ನು ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ 2 ಗ್ರಾಮ್ ಗೋಲ್ಡ್ದು ನಕ್ಲೆಸನ್ನು ತೊಗೊಂಬಂದಿನಿ. ನಕ್ಲೆಸ್ ಕಮ್ ಚೋಕರ್ ಅಂತಲೇ ಹೇಳ್ಬೋದು. ಸಖತ್ತಾಗಿದೆ ಸ್ನೇಹಿತರೆ. ಇದನ್ನು ನವರಾತ್ರಿ ಆಫರಲ್ಲಿ ಜಸ್ಟ್ 350 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಎಸ್, ಇವತ್ತು 350 ಡೇ ಮಾಡ್ತಾ ಇರೋದ್ರಿಂದ ನೀವು ಇವತ್ತು ನಾವು ಹಾಕುವಂಥ ಎಲ್ಲ ಸೆಟ್ಗಳನ್ನು ಕೂಡ 350ಗೆ ಕೊಡ್ತಾ ಇರ್ತೀವಿ. ಲಾಸ್ಟ್ ಟೈಮ್ 300 ಸೆಟ್ಗಳನ್ನು ತೋರಿಸಿದ್ದೆ, ಈ ಸಾರಿ 350 ತೋರಿಸ್ತಾ ಇದ್ದೀನಿ. ಬಟ್ ದಯವಿಟ್ಟು ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಇವೆಲ್ಲನೂ ಒನ್ ಡೇ ಆಫರ್ ಮಾತ್ರನೇ. ಇದನ್ನು ನಕ್ಲೆಸ್ ಕಮ್ ಚೋಕರ್ ಅಂತ ಯಾಕೆ ಹೇಳ್ತೀವಿ ಅಂದರೆ, ನೋಡ್ರಿ, ಲಾಂಗ್ ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ಮತ್ತು ಎಕ್ಸ್ಟ್ರಾ ಚೈನು, ಲಾಂಗ್ ಚೈನನ್ನು ಕೊಟ್ಟಿದ್ದಾರೆ. ನೀವು ನಕ್ಲೆಸ್ ಥರನೂ ಯೂಸ್ ಮಾಡ್ಬೋದು ಮತ್ತು ಚೋಕರ್ ಥರನೂ ಯೂಸ್ ಮಾಡ್ಬೋದು. ಚಿಕ್ಕವರು ಹಾಕೋಬೋದು, ದೊಡ್ಡವರು ಹಾಕೋಬೋದು. ಹಲವಾರು ಪರ್ಲ್ಗಳನ್ನು ಯೂಸ್ ಮಾಡಿದ್ದಾರೆ, ಸ್ಟೋನ್ಗಳನ್ನು ಯೂಸ್ ಮಾಡಿದ್ದಾರೆ. ಹೆವಿ ಕ್ವಾಲಿಟಿ ಇದೆ. 2 ಇಯರ್ಸ್ ವಾರಂಟಿ ಇದೆ. ಜಸ್ಟ್ 350. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ನವರಾತ್ರಿ ಆಫರಲ್ಲಿ ಒಂದು ಒಳ್ಳೆ ಪಂಚಲೋಹದ ಒಂದು ಶಾರ್ಟ್ ಚೈನ್ನ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬ ಫೇಮಸ್ ಶಾರ್ಟ್ ಚೈನ್ ಅಂತ ಹೇಳ್ಬೋದು ಸ್ನೇಹಿತರೆ. ಸಂಪೂರ್ಣವಾಗಿ ಪೆಂಡೆಂಟು, ಹುಕ್ಕಿಂದ ಹಿಡಿದು ಎಲ್ಲವೂ ಕೂಡ ಪಂಚಲೋಹದ್ದು. ಸಾಕಷ್ಟು ಜನ ಕಸ್ಟಮರ್ ಏನು ಅನ್ಕೊಂಡಿದ್ದೀರಾ ಅಂದರೆ, ಪಂಚಲೋಹದ್ದನ್ನು ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕ್ಬೋದು ಅಂತ.
ಇಲ್ಲ ಸ್ನೇಹಿತರೆ, ನಿಮ್ಗೆ ಯಾರಾದರೂ ಸೋಪ್ ವಾಟ್ರು ಪರ್ಫ್ಯೂಮ್ಗೆ ಹಾಕ್ಬೋದು ಪಂಚಲೋಹ ಅಂತ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಅವರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಅರ್ಥ. ಯಾಕೆ ಅಂದರೆ ನಿಮಗೆ ಪಂಚಲೋಹದ್ದು ಗೋಲ್ಡ್ ಪಾಲಿಶ್ ಆಗಿರೋದು ಸೋಪ್ ವಾಟ್ರ್ ಪರ್ಫ್ಯೂಮ್ಗೆ ಹಾಕಿದ್ರೆ ನಿಮಗೆ 100% ಕಲರ್ ಹೋಗುತ್ತೆ. ಅದು ಹೋಗಬಾರ್ದು ಅಂದರೆ ಹೆವಿ ಕೆಮಿಕಲನ್ನು ಯೂಸ್ ಮಾಡಿರ್ತಾರೆ. ಅದು ನಿಮ್ಮ ಸ್ಕಿನ್ಗೆ ಒಂದು ಪ್ರಾಬ್ಲಮನ್ನು ಉಂಟು ಮಾಡುತ್ತೆ. ಸ್ನೇಹಿತರೆ, ಇದೆಲ್ಲ ಸೆಟ್ಗಳನ್ನು ನೀವು ಈಗ ಆಲ್ರೆಡಿ ನೋಡಿರ್ತೀರ. 18 ಇಂಚಸ್ ಚೈನ್ ಇದೆ, ಶಾರ್ಟ್ ಚೈನ್ ಇದೆ. ಮತ್ತು ಇದು ಈ ಡಿಸೈನ್ ಅಂತೂ ತುಂಬಾ ಫೇಮಸ್ಸು. ಮಧ್ಯದಲ್ಲಿ ಒಂದು ಗಣಪತಿ ಪೆಂಡೆಂಟ್ ಇದೆ. ಇದನ್ನು ನವರಾತ್ರಿ ಆಫರಲ್ಲಿ 350 ಆಫರಲ್ಲಿ ಕೊಡ್ತಾ ಇದ್ವಿ. ಜಸ್ಟ್ 350 ರುಪೀಸ್ಗೆ 2 ಇಯರ್ಸ್ ವಾರಂಟಿ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇವತ್ತು ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಕ್ರೀಮಿಶ್ ಪಾಲಿಶ್ದು ಒಂದು ನೆಕ್ಲೆಸ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ನವರಾತ್ರಿ ಸ್ಪೆಷಲ್ ಆಗಿ ಇದನ್ನ ಆಫರ್ ಅಲ್ಲಿ ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಇದೆಲ್ಲನೂ ತುಂಬಾನೇ ಕಾಸ್ಟ್ಲಿ ಸೆಟ್ಗಳು ಸ್ನೇಹಿತರೆ. ಪಟಾಪಟ್ ಅಂತ ಪರ್ಚೇಸ್ ಮಾಡಬೇಕು, ಯಾಕೆಂದ್ರೆ ಬೇಗನೆ ಸ್ಟಾಕ್ ಔಟ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟು ತುಂಬ ದೊಡ್ಡದಾಗಿದೆ. ಮತ್ತೆ ನೋಡ್ತಾ ಇದ್ದೀರಲ್ಲ ಪರ್ಲ್ಗಳು, ಅದೆಷ್ಟು ಪರ್ಲ್ಗಳಿದಾವೆ, ಸ್ಟೋನ್ ಇದೆ. ವರ್ಕ್ಮೆನ್ಶಿಪ್ ನೋಡಿ, ಬೊಂಬಾಟ ಇದೆ. ಮಧ್ಯದಲ್ಲಿ ಲಕ್ಷ್ಮಿ ಹಾಕಿರೋದ್ರಿಂದ ಅಂತೂ ಹೈಲೈಟಾಗಿ ಕಾಣಿಸುತ್ತೆ. ಮತ್ತು ಚೈನು ಅಷ್ಟೇ ಸ್ನೇಹಿತರೆ, ಲೆಂತ್ ಆಫ್ the chain ತುಂಬಾ ಚೆನ್ನಾಗಿದೆ. ಪಟ್ಟಿ ಚೈನು ನೋಡಿ ಎಷ್ಟು ಚೆನ್ನಾಗಿದೆ, ಸ್ಮೂತಾಗಿದೆ ಸ್ನೇಹಿತರೆ. ನೀವು ಏನೇ ಮಾಡಿ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ಇಲ್ಲ. ಎಕ್ಸ್ಟ್ರಾ ಚೈನು ಕೊಟ್ಟಿದ್ದಾರೆ. ಅದು ಕೂಡ ಲಾಂಗ್ ಎಕ್ಸ್ಟ್ರಾ ಚೈನ್ ಕೊಟ್ಟಿರೋದ್ರಿಂದ ದೊಡ್ಡವರು ಚಿಕ್ಕವರು ಇಬ್ಬರು ಹಾಕೋಬೋದು. 2 ಇಯರ್ಸ್ ವಾರಂಟಿ ಇರುತ್ತೆ. ಆಲ್ ಓವರ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇವತ್ತು ನವರಾತ್ರಿ ಆಫರಲ್ಲಿ ಜಸ್ಟ್ 350ಗೆ ಸಿಗ್ತಾ ಇದೆ. ಇವತ್ತು ಹಾಕುವಂಥ ಎಲ್ಲ ಸೆಟ್ಗಳು ಕೂಡ 350. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್. ನೋಡ್ತಾ ಇದ್ದೀರಲ್ಲ, ಇವತ್ತು ನವರಾತ್ರಿ 350 ಆಫರಲ್ಲಿ ಮತ್ತೊಂದು ಇಯರಿಂಗ್ಸ್ನ ತೊಗೊಂಡಿನಿ. ಅದ್ಭುತವಾದಂಥ ಇಯರಿಂಗ್ಸು ಸ್ನೇಹಿತರೆ. ಇದೆಲ್ಲನೂ ರಿಯಲ್ ಗೋಲ್ಡ್ ಪಾಲಿಶಲ್ಲಿ ಮ್ಯಾಟ್ ಬಂದಿದೆ. ಸಕ್ಕತ್ತಾಗಿದೆ. ನಿಜವಾಗ್ಲೂ ಗೋಲ್ಡ್ದೆ ಅನ್ನೋ ಥರ ಕಾಣಿಸುತ್ತೆ. ನೋಡಿ, ವರ್ಕ್ಮೆನ್ಶಿಪ್ ಎಷ್ಟು ಬೊಂಬಾಟಾಗಿದೆ ಅಂತ. ಪೀಕಾಕ್ ಇದೆ, ಫೆದರ್ ಇರುವಂಥ ಪೀಕಾಕ್ ಥರ ಇದೆ. ಮತ್ತು ಸುತ್ತಲೂ ವೈಟ್ ಸ್ಟೋನ್ ಹಾಕಿದ್ದಾರೆ. ಮತ್ತು ಕಡ್ಡಿ ಕಡ್ಡಿ ಥರ ಹಾಕಿದ್ದಾರೆ. ಸಕ್ಕತ್ತಾಗಿದೆ. ಪೀಕಾಕ್ಗೆ ಒಂದು ಸ್ಟೋನನ್ನು ಹಾಕಿದ್ದಾರೆ. ಇದು ಮೆರೂನ್ ಸ್ಟೋನ್ ಇದೆ. ಸ್ಟೋನ್ ಅನ್ನೋದಕ್ಕಿಂತ ಇದು ಮಣಿ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಇದಕ್ಕೊಂದು ಗ್ರೀನ್, ಡಾರ್ಕ್ ಗ್ರೀನ್ ಮಣಿ ಹಾಕಿದ್ದಾರೆ ಮತ್ತು ಮೆರೂನ್ ಮಣಿ ಹಾಕಿದ್ದಾರೆ. ಸ್ನೇಹಿತರೆ, ಈ ಮಣಿಗಳೆಲ್ಲನೂ ಚಿನ್ನಕ್ಕೆ ಯೂಸ್ ಮಾಡುವಂತಹ ಮಣಿಗಳು. ಸಖತ್ತಾಗಿದೆ ಕ್ವಾಲಿಟಿ. ಮತ್ತು ಬ್ಯಾಕ್ ಸೈಡ್ ನೋಡೋದಾದರೆ ಪುಷಪ್ ಟೈಪ್ ಸ್ನೇಹಿತರೆ. ಇದೆಲ್ಲ ಪ್ಯೂರ್ ಕಾಪರ್ ಬೇಸ್ಡು ಮತ್ತು ರಿಯಲ್ ಗೋಲ್ಡ್ ಪಾಲಿಶ್ ಆಗಿರುವಂತಹ ಒಂದು ಇಯರಿಂಗ್ಸ್ ಸ್ನೇಹಿತರೆ. ನಾರ್ಮಲ್ ಆಗಿ ತಗೊಳ್ಳೋದಾದರೆ ತುಂಬಾ ರೇಟ್ ಇದೆ. 350 ನಾವು ಇವಾಗ ಕೊಡ್ತಾ ಇದ್ದೀವಿ. ಇದು ನಾರ್ಮಲ್ ರೇಟ್ 500 ಮೇಲಿದೆ ಸ್ನೇಹಿತರೆ. ಸಕ್ಕತ್ತಾಗಿದೆ ಕ್ವಾಲಿಟಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ ಲಿಮಿಟೆಡ್ ಸ್ಟಾಕ್ ಇದೆ.
ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಏನು ನವರಾತ್ರಿಗೆ ಉತ್ಸವಕ್ಕೆ ಎಲ್ಲರಿಗೂ ಕೂಡ ಸುಸ್ವಾಗತ ಸ್ನೇಹಿತರೆ. ಇವತ್ತು 350 ನವರಾತ್ರಿ ಅಂತ ಮಾಡ್ತಾ ಇದ್ದೀವಿ. ಇವತ್ತಿನ ಸೆಟ್ಗಳೆಲ್ಲನೂ 350ಗೆ ಕೊಡ್ತಾ ಇದ್ದೀವಿ. ಇವತ್ತು ತಗೊಬಂದಿದ್ದೀನಿ ಮಧ್ಯದಲ್ಲಿ ದೊಡ್ಡದು ಕಡ ಟೈಪ್ ಬ್ಯಾಂಗಲ್ಲು ಮತ್ತು ಆ ಕಡೆ ಈ ಕಡೆ ಸೈಡ್ ಬ್ಯಾಂಗಲ್ಲು, ಸಂಪೂರ್ಣವಾಗಿ ಮ್ಯಾಟ್ ಫಿನಿಶಿಂಗ್ದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ರಾಣಿ ಗೋಲ್ಡ್ದು ಬ್ರ್ಯಾಂಡೆಡ್ಡು, ಸಖತ್ತಾಗಿದೆ ಕ್ವಾಲಿಟಿ, ವಿತ್ ಸ್ಟೋನ್ ಬ್ಯಾಂಗಲ್ ಅಂತ ಹೇಳ್ಬೋದು. ತ್ರೀ ಬ್ಯಾಂಗಲ್ದು ಸೆಟ್ ಇದೆ, ನೋಡ್ತಾ ಇದ್ದೀರಲ್ಲ. Just 350 with all over Karnataka free shipping, cash on delivery ಇಲ್ಲ ಸ್ನೇಹಿತರೆ. ಮತ್ತು 2.4, 2.6, 2.8 ಮೂರು ಸೈಜಲ್ಲೂ ಕೂಡ ಬರುತ್ತೆ. ನೆನಪಲ್ಲಿರಲಿ, ಬ್ಯಾಂಗಲ್ ತೊಗೋಬೇಕಾದ್ರೆ ನಿಮ್ಮ ಗಾಜಿನ ಬ್ಯಾಂಗಲ್ ಏನಿರುತ್ತೆ ಅದಕ್ಕಿಂತ ಒಂದು ಸೈಜ್ದು ಬ್ಯಾಂಗಲನ್ನು ಜಾಸ್ತಿ ತೊಗೊಳ್ಳಿ ಅಂತಲೇ ಹೇಳ್ತೀನಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಯಾಕೆಂದರೆ 350 ಆಫರು ಒನ್ ಡೇದು ಮಾತ್ರನೇ ಇರುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಬ್ಯೂಟಿಫುಲ್ ಆಗಿರುವಂಥ ಪೆಂಡೆಂಟನ್ನು ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಸಖತ್ತಾಗಿದ್ದಾವೆ. ಇವತ್ತು ನವರಾತ್ರಿ ಒಂದು ಉತ್ಸವಕ್ಕೋಸ್ಕರ ಎಲ್ಲವನ್ನು ಕೂಡ ಇವತ್ತು ಹಾಕುವಂಥ ಎಲ್ಲ ಸೆಟ್ನು ಕೂಡ 350 ಡೇ ಅಂತ ಮಾಡ್ತಾ ಇದ್ದೀವಿ. ನೆನಪಲ್ಲಿರಲಿ, ಇವೆಲ್ಲನೂ ಕೂಡ 500ಗಿಂತ ಎಬೋವ್ ಸೆಟ್ಗಳನ್ನ ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡಿ. ನೋಡ್ತಾ ಇದ್ದೀರಲ್ಲ ಪೆಂಡೆಂಟು, ಲಾಸ್ಟ್ ಟೈಮ್ ನೀವೆಲ್ಲ ಈ ಪೆಂಡೆಂಟನ್ನು ನೋಡಿದ್ರಿ. ಈ ಪೆಂಡೆಂಟ್ ಬಂದು ₹500, ಮ್ಯಾಟ್ ಫಿನಿಶಿಂಗ್ದು ಪ್ಯೂರ್ ಕಾಪರ್ ಸೆಟ್ಟು ಸ್ನೇಹಿತರೆ. ಸಖತ್ತಾಗಿದೆ. ಸ್ಟೋನ್ಗಳನ್ನು ನೋಡ್ತಾ ಇರ್ಬೋದು, ಕೆಳಗಡೆ ಗುಚ್ಚ ಗುಚ್ಚ ಥರ ಪರ್ಲ್ ಇದೆ, ಕ್ರಿಸ್ಟಲ್ ಇದೆ, ಮತ್ತು ಹವಳಗಳನ್ನು ಹಾಕಿರುವಂಥ ಸೆಟ್ಟು ಸಖತ್ತಾಗಿದೆ. ಮತ್ತು ಪೆಂಡೆಂಟನ್ನ ಬ್ಯಾಕ್ ಸೈಡ್ ನೋಡೋದಾದರೆ ನೋಡಿ, ಮಿಡಲ್ ಹುಕ್ಕು ಇದೆ, ಆ ಕಡೆ ಈ ಕಡೆ ಸೈಡಲ್ಲೂ ಹುಕ್ ಇದೆ. ನೀವು ಯಾವ ಸೆಟ್ಟಿಗೆ ಬೇಕಾದರೂ ಇದನ್ನು ಮ್ಯಾಚ್ ಮಾಡ್ಕೋಬಹುದು. ಇದೆಲ್ಲ ಸಪ್ರೇಟಾಗಿ ತೊಗೊಂಡ್ರೆ ₹500 ಇದೆ ಸ್ನೇಹಿತರೆ ಪೆಂಡೆಂಟು. ಇವತ್ತು 350 ಡೇ ಆಫರಲ್ಲಿ ಜಸ್ಟ್ 350ಗೆ ಕೊಡ್ತಾ ಇದ್ದೀವಿ. ಯಾವುದಾದ್ರೂ ತಗೊಳ್ಳಿ, ಒಂದೇ ರೇಟು. ಒಂದು ಸಿಂಗಲ್ ಪೀಸ್ಗೆ ನಿಮಗೆ 350 ಆಗುತ್ತೆ. All over Karnataka free shipping, cash on delivery ಇಲ್ಲ, 2 ಇಯರ್ಸ್ ವಾರಂಟಿ ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.